ಹಾಯ್, ಹಲೋ, ನಮಸ್ತೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ಒಬ್ಬರದು ಬೈಸೆಪ್ಸ್, ಮತ್ತೊಬ್ಬರದು ಸಿಕ್ಸ್ ಪ್ಯಾಕ್. ನಾನಾ ನೀನಾ ಅನ್ನೋ ಜಿದ್ದಿಗೆ ಬಿದ್ದಿದ್ದ ಕಾಂಪಿಟೇಷನ್ ಇಡೀ ಕಲ್ಯಾಣ Karnataka ವನ್ನೇ ಅಟ್ರಾಕ್ಟ್ ಮಾಡಿದ ಬಾಡಿ ಬಿಲ್ಡರ್ಸ್. ಅದಕ್ಕೆ ಸಾಥ್ ಕೊಟ್ಟಿದ್ದೆ ಜಿಕೆ ಫೌಂಡೇಶನ್. ಇದುವೇ ಈ ಹೊತ್ತಿನ ವಿಶೇಷ ಗಟ್ಸ್ ಆಫ್ ಜಿಕೆ. ಬಳ್ಳಾರಿಯಲ್ಲಿ ಬಾಡಿ ಬಿಲ್ಡರ್ಗಳ ಹವಾ ಜೋರಾಗಿತ್ತು. ಬೈಸೆಪ್, ಟ್ರೈಸೆಪ್ಸ್, ಆಪ್ಸ್ ಜೊತೆ ಸಿಕ್ಸ್ ಪ್ಯಾಕ್ಸ್ ಸಾಹಸ ಮಾಡ್ತಾ ಇದ್ರು. ಅಂತ ಸಾಹಸದ ಸ್ಪರ್ಧೆಗೆ, ಪ್ರತಿಭೆಯ ಪ್ರದರ್ಶನಕ್ಕೆ ವೇದಿಕೆ ಮಾಡಿಕೊಟ್ಟಿದ್ದು ಜಿಕೆ ಫೌಂಡೇಶನ್. ಕಲ್ಯಾಣ Karnataka ದ ಭಾಗದಲ್ಲಿ ನಡೆದ ಸಂಭ್ರಮದ ಸ್ಪರ್ಧೆ ಹೇಗಿತ್ತು, ಅಲ್ಲಿ ಸ್ಪರ್ಧಿಸಿದ್ದ ದೇಹದಾಢ್ಯ ಪಟುಗಳು ಹೇಗೆ ತಮ್ಮ ಕಟ್ಟುಮಸ್ತಾದ ದೇಹವನ್ನ ಪ್ರದರ್ಶನ ಮಾಡಿದ್ರು ಅನ್ನೋದನ್ನ ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಒಬ್ಬರಿಗಿಂತ ಒಬ್ಬರು ಫಿಟ್, ಒಬ್ಬೊಬ್ಬರದ್ದು different shapes, chest, back, bicep, triceps, ಅಬ್ಬಬ್ಬಾ ಇವರ ಆಬ್ಸ್, ಶೋಲ್ಡರ್, ಲೆಗ್ಸ್, ರೆಸ್ಟ್. ಈ ಬಾಡಿ ಬಿಲ್ಡರ್ಗಳ ಒಂದೊಂದು ಪಾರ್ಟ್ ಕೂಡ ಅಟ್ರಾಕ್ಷನ್. ಇಂತಹ ಅತ್ಯದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಿದ್ದು ಬಿಸಿಲ ನಾಡು ಬಳ್ಳಾರಿ. ಸಾಮಾನ್ಯವಾಗಿ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಬಾಡಿ ಬಿಲ್ಡರ್ಸ್ಗೆ ಹೆಚ್ಚು ಪ್ರಾತಿನಿಧ್ಯ ಸಿಗುತ್ತೆ. ಸಣ್ಣ ಸಣ್ಣ ಜಿಮ್ಗಳಿಂದ ಹಿಡಿದು ಪ್ರತಿಷ್ಠಿತ ಫಿಟ್ನೆಸ್ ಸೆಂಟರ್ಗಳವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಯಕ್ರಮ ನಡೆಸುತ್ತಲೇ ಇರ್ತಾರೆ. ಸಿಟಿಯಲ್ಲಿರೋರಿಗೆ ಈ ರೀತಿಯ ಪ್ರೋತ್ಸಾಹ, ಪ್ರೇರಣೆ ಸಿಗ್ತಾನೆ ಇರುತ್ತೆ. ಆದ್ರೆ ಜಿಲ್ಲೆಗಳಲ್ಲಿರೋ ಬಾಡಿ ಬಿಲ್ಡರ್ಗಳಿಗೆ ಆದ್ಯತೆ ಸ್ವಲ್ಪ ಕಮ್ಮಿನೇ. ದೊಡ್ಡ ಮಟ್ಟದಲ್ಲಿ ವೇದಿಕೆ ನಿರ್ಮಿಸಿ ಹತ್ತಾರು ಮಂದಿಯನ್ನ ಸೇರಿಸಿ ಸ್ಪರ್ಧೆ ನಡೆಸಿ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವದಿಂದ ಕಾಣೋದು ಕೂಡ ಕಮ್ಮಿನೇ. ಅಂಥದ್ರ ನಡುವೆಯೇ ಇಂಥದ್ದೊಂದು ವೇದಿಕೆ ಸೃಷ್ಟಿಸಿರೋದು ಮಾತ್ರ ನಿಜಕ್ಕೂ ಖುಷಿಯ ವಿಚಾರವೇ. ಹೀಗೆ ನೂರಾರು ಮಂದಿ ಬಂದು ಫಿಟ್ನೆಸ್ ಬಾಡಿ ಶೋ ಮಾಡೋದಕ್ಕೆ ಕಾರಣವಾಗಿದ್ದು ಜಿಕೆ ಫೌಂಡೇಶನ್. ಆ ಜಿಕೆ ಫೌಂಡೇಶನ್ಗೆ ಭದ್ರ ಬುನಾದಿ ಹಾಕಿ ಕಲ್ಯಾಣ Karnataka ದಲ್ಲಿ ಮಿಂಚಿನ ಸಂಚಲನ ಸೃಷ್ಟಿಸ್ತಾ ಇರೋರೇ ಯುವಕರ ಕಣ್ಮಣಿ, ಕರುಣಾಮಯಿ, ಯೂತ್ ಐಕಾನ್ ಅಂತಾನೆ ಫೇಮಸ್ ಆಗಿರೋ ಎಲ್ಲರ ಅಚ್ಚುಮೆಚ್ಚಿನ ಜಿ ಕೆ ಸ್ವಾಮಿ.
ಜಿ ಕೆ ಸ್ವಾಮಿಯವರು ಪ್ರತಿ ವರ್ಷ ಕೂಡ ಒಂದಿಲ್ಲದ ಒಂದು ಕಾರ್ಯಕ್ರಮನ ಮಾಡ್ತಿರ್ತಾರೆ. ಜಿ ಕೆ ಸ್ವಾಮಿಯವರು ಅವ್ರು ದುಡಿದಂಥ ಹಣದಿಂದಲೇ ಸಾಕಷ್ಟು ಮಂದಿ ಮಕ್ಕಳನ್ನ ಓದಿಸ್ತಾ ಇದ್ದಾರೆ. ಸಾಕಷ್ಟು ಮಂದಿ ಲಾ ಓದಂಥ ಮಕ್ಕಳಿಗೆ ಅವ್ರಿಗೆ ಏನು ಬೇಕೋ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಈ ರೀತಿ ಪ್ರತಿ ವರ್ಷ ಕೂಡ ಒಂದೊಂದು ಕಾರ್ಯಕ್ರಮಗಳನ್ನು ಅವರು ಮಾಡಿದಂಥ ದುಡಿಮೆಯಲ್ಲಿ ಸಂಪಾದನೆಯನ್ನು ಮಾಡಿ ಅಷ್ಟು ಇಷ್ಟು ಸೇವಿಂಗ್ಸನ್ನು ಮಾಡಿ ಪ್ರತಿ ವರ್ಷ ಕೂಡ ಹಿಂಗೆ ಮಾಡ್ಕೊತ ಬರ್ತಾ ಇದ್ದಾರೆ. ಈ ವರ್ಷ ಕೂಡ ಕಳೆದ ವರ್ಷ ಬಳ್ಳಾರಿ ನಗರದಲ್ಲಿದ್ದಂಥ ಫಿಟ್ನೆಸ್ ಯುವಕರಿಗೆ ಒಂದು ಬಾಡಿ ಶೋ ಕಾಂಪಿಟೇಷನ್ ಕೂಡ ಇಟ್ಟಿದ್ದರು. ಈ ಸಾರಿ ಕಲ್ಯಾಣ Karnataka ಭಾಗದಿಂದ ಕೂಡ ಇವತ್ತು ಮಕ್ಕಳೆಲ್ಲರನ್ನು ಕೂಡ ಕರೆಸಿ ಹೆಣ್ಮಕ್ಳನ್ನ ಗಂಡು ಮಕ್ಕಳನ್ನ ಎಲ್ಲರೂ ಕೂಡ ಕರೆಸಿ ಅವ್ರನ್ನ ಫಿಟ್ನೆಸ್ಸು ಮತ್ತು ವೇಟ್ ಲಿಫ್ಟಿಂಗು ಅನ್ನೋಂಥ ಕಾರ್ಯಕ್ರಮವನ್ನು ಮಾಡಿ ಅವ್ರಿಗೆ ಹತ್ತತ್ರ ಭಾಳಷ್ಟು ದೊಡ್ಡ ಬಹುಮಾನವನ್ನು ಕೂಡ ಕೊಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ಜಿ ಕೆ ಸ್ವಾಮಿಯವರು ಭಾಳಷ್ಟು ಒಳ್ಳೆಯ ವ್ಯಕ್ತಿಗಳು, ಬಡವರ ಪರವಾಗಿ ಕಳಕಳಿದ್ದಂಥ ಒಬ್ಬ ನಾಯಕ, ಜನನಾಯಕ, ಜೊತೆಲಿ ಬಡವರಿಗೆ ಸದಾಕಾಲ ಸಹಾಯ ಹಸ್ತವನ್ನು ತೋರಿಸಿರುವಂಥ ಒಬ್ಬ ನಾಯಕ ಆಗಿರೋ ಕಾರಣ ಅವರು ಕಾರ್ಯಕ್ರಮ ಯಾರೇ ಏನೇ ಮಾಡಿದರೂ ಕೂಡ ನಾವೆಲ್ಲರೂ ಕೂಡ ಪ್ರೋತ್ಸಾಹನ ಕೊಡೋಂಥ ಕೆಲಸ ಮಾಡ್ತೀವಿ. ಹಂಗಾಗಿ ಇವತ್ತು ಆರೋಗ್ಯ ವಿಚಾರದಲ್ಲಿ ಭಾಳಷ್ಟು ಜಾಗೃತರಾಗಿದ್ದಾರೆ. ಆಫ್ಟರ್ ಕೋವಿಡ್ ಎಲ್ಲರಲ್ಲಿ ಕೂಡ ಜ ಆರೋಗ್ಯ ಚಲೋ ಇಟ್ಕೋಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು, ಬೆಳಗ್ಗೆ ವ್ಯಾಯಾಮ ಮಾಡಬೇಕು, ರನ್ನಿಂಗ್ ಮಾಡಬೇಕು, ವೇಟ್ ಲಿಫ್ಟಿಂಗ್ ಮಾಡಬೇಕು, ಇದೆಲ್ಲ ಕೂಡ ಪ್ರಕ್ರಿಯೆ ಆಗ್ತಿರೋ ಕಾರಣ ಸಾಕಷ್ಟು ಮಂದಿ ಯೋಗಗಳನ್ನು ಮಾಡ್ತಾರೆ. ಎಲ್ಲರೂ ಕೂಡ ಆರೋಗ್ಯವನ್ನು ಚಲೋ ಇಟ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಸಪೋರ್ಟ್ ಮಾಡಬೇಕನ್ನೋಂಥ ಕಾರಣದಿಂದ ನಮ್ಮ ಜಿ ಕೆ ಸ್ವಾಮಿ ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹಂಗಾಗಿ ವಿಶೇಷವಾಗಿ ನನ್ನ ಕಡೆಯಿಂದ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೀನಿ.
ಮಾಜಿ ಸಚಿವರು, ಮಾಜಿ ಸಂಸದರು ಆಗಿರೋ ಶ್ರೀರಾಮುಲು ಹೇಳಿದಂತೆ ಜಿ ಕೆ ಸ್ವಾಮಿಯವರು ಕೇವಲ ಕ್ರೀಡೆಗಳಿಗಷ್ಟೇ ಸೀಮಿತವಾಗಿಲ್ಲ. ತಾವು ದುಡಿದ ಹಣದಲ್ಲಿ ಎಷ್ಟು ಪರೋಪಕಾರಿ ಕೆಲಸ ಮಾಡೋಕಾಗುತ್ತೋ ಅಷ್ಟು ಸಹಾಯವನ್ನು ಮಾಡ್ತಿದ್ದಾರೆ. ಅದು ರಕ್ತದಾನ ಶಿಬಿರ ಇರಬಹುದು, ಜನೋಪಯೋಗಿ ಕಾರ್ಯಾಗಾರಗಳು ಇರಬಹುದು, ಇತರೆ Sports ಇರಬಹುದು. ಹೀಗೆ ಹತ್ತಾರು ಕೆಲಸ ಮಾಡುತ್ತಾ ಸಮಾಜದ ಉನ್ನತಿಗಾಗಿ, ಯುವಕ ಯುವತಿಯರ ಶ್ರೇಯೋಭಿವೃದ್ಧಿಗಾಗಿ ಕೆಲಸ ಮಾಡ್ತಿರೋ ಜಿ ಕೆ ಸ್ವಾಮಿ ಒಂದು ರೀತಿಯಲ್ಲಿ ಬಳ್ಳಾರಿ ಜನರಿಗೆ ರಿಯಲ್ ಹೀರೋ ಆಗಿದ್ದಾರೆ. ಬಳ್ಳಾರಿಯಲ್ಲಿ ಮಿಂಚಿದ ಬಾಡಿ ಬಿಲ್ಡರ್ಸ್ ಜಿ ಕೆ ಸ್ವಾಮಿಗೆ ಬಹುಪರ. ಕಲ್ಯಾಣ Karnataka ದಲ್ಲಿ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ಸೂಪರ್. ಯುವ ನಾಯಕ, ಪರೋಪಕಾರಿ, ಕರುಣಾಮಯಿ ಅಂತಾನೆ ಫೇಮಸ್ ಆಗಿರೋ ಜಿ ಕೆ ಸ್ವಾಮಿ ತಮ್ಮ ಜಿ ಕೆ ಫೌಂಡೇಶನ್ ವತಿಯಿಂದ ಇದೇ ಮೊಟ್ಟ ಮೊದಲ ಬಾರಿಗೆ ಬಳ್ಳಾರಿಯಲ್ಲಿ ರಾಜ್ಯ ಮಟ್ಟದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯನ್ನ ಆಯೋಜಿಸಿದ್ದರು. ಕಲ್ಯಾಣ ಕರ್ನಾಟಕ ಭಾಗದ ನೂರಾರು ಯುವಕರು ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಒಬ್ಬರಿಗಿಂತ ಒಬ್ಬರು ತಮ್ಮ ಕಟ್ಟುಮಸ್ತಾದ ದೇಹವನ್ನ ಕಸರತ್ತಿನ ಮೂಲಕ ಪ್ರದರ್ಶಿಸಿದರು. ಬಳ್ಳಾರಿ ನಗರದ ವಾಲ್ಮೀಕಿ ಭವನದಲ್ಲಿ ಬಳ್ಳಾರಿ ಜಿಲ್ಲಾ Fitness ಅಸೋಸಿಯೇಷನ್ ಸಹಭಾಗಿತ್ವದಲ್ಲಿ ಜಿಕೆ ಫೌಂಡೇಶನ್ ಎರಡು ದಿನಗಳ ಕಾಲ ಈ ಸ್ಪರ್ಧೆ ನಡೆಸಿತು. ಜಿಮ್ನಲ್ಲಿ ಕಸರತ್ತು ನಡೆಸಿ ದೇಹವನ್ನ ಕಬ್ಬಿಣದಂತೆ ಹುರಿಗೊಳಿಸಿದ ಯುವಕರು ವೇದಿಕೆ ಮೇಲೆ ತಮ್ಮ ಸಾಹಸ ತೋರಿಸಿದರು. ಒಬ್ಬರು ಬೈಸೆಪ್, ಟ್ರೈಸೆಪ್ಸ್ ತೋರಿಸಿದ್ರೆ ಇನ್ನು ಕೆಲವರು ತಮ್ಮ ಸಿಕ್ಸ್ ಪ್ಯಾಕ್ ತೋರಿಸಿ ಚಪ್ಪಾಳೆ ಸಿಳ್ಳೆ ಗಿಟ್ಟಿಸಿದರು. ವಿವಿಧ ಜಿಲ್ಲೆಯಿಂದ ಬಂದಿದ್ದ ಪಟುಗಳು ತಮ್ಮ ದೇಹದಾರ್ಢ್ಯ ಪ್ರದರ್ಶಿಸಿದರು. ಪ್ರದರ್ಶನಕ್ಕೂ ಮೊದಲು ಕೆಲ ಪಟುಗಳು ತಾಲೀಮು ನಡೆಸ್ತಾ ಇದ್ರು. ದೇಹಕ್ಕೆ ಪಾಲಿಶ್ ಹಾಕಿ ಫಳಫಳ ಹೊಳೆಯುವಂತೆ ಮಾಡುವ ಮೂಲಕ ತಮ್ಮ ದೇಹದಾರ್ಢ್ಯ ಪ್ರದರ್ಶನ ಮಾಡಿದ್ದು ಎಲ್ಲರ ಮೇನ್ ಅಟ್ರಾಕ್ಷನ್ ಆಗಿತ್ತು. ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಹಲವು ಪ್ರಶಸ್ತಿ ಪಡೆದವರು ಇಲ್ಲಿ ಸ್ಪರ್ಧಿಸಿದ್ದು ಮತ್ತಷ್ಟು ಮೆರುಗು ತಂದಿತ್ತು.
ಇದು ತುಂಬಾ ಎಕ್ಸ್ಪೆನ್ಸಿವ್ ಇದೆಲ್ಲ. ಬಾಡಿ ಬಿಲ್ಡಿಂಗ್ ಅನ್ನೋದು ತುಂಬಾ. ಸೊ ಇದು ಸಪೋರ್ಟ್ ಸಿಕ್ಕರೆ ನಮ್ಮಲ್ಲಿ ತುಂಬಾ ಹುಡುಗರು ಇದ್ದಾರೆ.
ತುಂಬಾ ಒಳ್ಳೆ ಕೆಲಸ ಇದು ಅವ್ರು ಮಾಡ್ತಾ ಇರೋದು. ಎಷ್ಟೋ ಹುಡುಗರಿಗೆ ಮುಂದೆ ಬೆಳೆಯೋಕೆ ಒಂದು ಸ್ಟೆಪ್ ಇದು ಹೊಸ ಹುಡುಗರಿಗೆ. ಈ ಥರ ಕೆಲಸಗಳನ್ನ ಗುರುತಿಸಿ ಮಾಡಿದಾಗ ಮಾತ್ರ ಯೂತ್ಸ್ ಬೆಳೆಯೋಕೆ ಸಾಧ್ಯ. ಯೂತ್ಸ್ ಬೆಳೆದ್ರೆ ದೇಶ ಬೆಳೆದಂಗೆ ಅಲ್ಲ ಸರ್.
ಈ ಸ್ಪರ್ಧೆಯ ಮತ್ತೊಂದು ವಿಶೇಷ ಅಂದ್ರೆ ಯುವಕರಿಗೆ ದೇಹದಾರ್ಢ್ಯ ಸ್ಪರ್ಧೆ ಆಯೋಜಿಸಿದ್ರೆ ಯುವತಿಯರಿಗೆ ಹಾಗೂ ಮಹಿಳೆಯರಿಗೆ ಪವರ್ ಲಿಫ್ಟಿಂಗ್ ಕಾಂಪಿಟೇಷನ್ ನೀಡಲಾಗಿತ್ತು. ಇದರಲ್ಲಿ ಪಾಲ್ಗೊಂಡ ಸ್ಪರ್ಧಿಗಳ ಖುಷಿಗೆ ಪಾರವೇ ಇರಲಿಲ್ಲ.
ನಮಗೆ ಇದೆಲ್ಲ ಒಂಥರ ಲೈಕ್ ಬೆನಿಫಿಟ್ ಇರುತ್ತೆ. ಹುಡುಗಿರು ಅನ್ನೋದಕ್ಕೆ ನಮಗೆ ಎಂಕರೇಜ್ಮೆಂಟ್ ಮಾಡಲ್ಲ ಯಾವುದಕ್ಕೆ ಆಗಲಿ. ಸೊ ಇದು ಹುಡುಗಿರಿಗೆ ಒಂದು ಎಂಕರೇಜ್ಮೆಂಟ್ ಕೊಡುತ್ತೆ. ಆಮೇಲೆ ನಮಗೆ ಸೊಸೈಟಿಯಲ್ಲಿ ಸ್ಟ್ರೆಂತ್ ಅನ್ನೋದು ಗೊತ್ತಾಗುತ್ತೆ ಅಂತಂದ್ಬಿಟ್ಟು ನಾವು ಇದು ಇದರಿಂದ ನಮಗೆ ತಿಳ್ಕೊಳಕ್ಕಾಗುತ್ತೆ. ಸೊ ಅದು ಏನು ಅಂದರೆ, ಈಗ ಒಂದು ವೆಯ್ಟ್ ಲಿಫ್ಟಿಂಗ್ ಅನ್ನೋದು ಹುಡುಗಿಯಲ್ಲಿ ಸಾಧ್ಯತೆ ಇಲ್ಲ. ಇದು ಎಷ್ಟು ಕಷ್ಟಪಟ್ಟು, ಎಷ್ಟು ವರ್ಷದಿಂದ ಕಷ್ಟಪಟ್ಟರೆ ಮಾತ್ರ ಇದು ಸಾಧ್ಯ ಅಂತ ನಾವು ಇಲ್ಲಿ ತಿಳ್ಕೋಬೇಕು. ನೋಡಿದರೆ ಒಂದೇ ಅಲ್ಲ, ಅದು ಮಾಡಿದರೆ ಮಾತ್ರ ಗೊತ್ತಾಗುತ್ತೆ. ತುಂಬ ಕಾಂಪಿಟೇಷನ್ ಇದೆ ಅಂತ ಗೊತ್ತಾಗ್ತಿದೆ ನನಗೆ ಇಲ್ಲಿ ನೋಡಿದ್ರೇ ಜನಾನ. ಸೊ ನೋಡೋಣ, ಪವರ್ ಅನ್ನೋದು ಇರ್ಬೇಕು ಕಂಪಲ್ಸರಿ ಕಾಂಪಿಟೇಷನಿಗೆ ಬಂದರೆ. ಸೊ ಕಾಂಪಿಟೇಷನ್ ಅನ್ನೋದು ತುಂಬ ಈಸಿ ಅಲ್ಲ ಅಂದ್ಕೊಳೋದಷ್ಟು, ಮಾಡಿದರೆ ಮಾತ್ರ ಗೊತ್ತಾಗುತ್ತೆ. ಈ ಭಾಗದಲ್ಲಿ ಆಗಿದೆ ಅಂದರೆ ನಮ್ಮ ಬಳ್ಳಾರಿ ಡಿಸ್ಟಿಕ್ಕಿಗೆ ಇಷ್ಟು ಯಾವಾಗೂ ಇರಲಿಲ್ಲ. ಸೊ ಫಸ್ಟ್ ಟೈಮ್ ಅನ್ನೋದು ನೋಡ್ತಾ ಇದ್ದೀವಲ್ವಾ, ಸೊ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ಅವರಿಗೆ ನಾವು ಏನು ಹೇಳ್ತೀವಿ ಅಂದರೆ, thank you so much ಇದು ಅರೇಂಜ್ಮೆಂಟ್ ಫಸ್ಟ್ ಟೈಮ್ ಆಗ್ತಿದ್ದಕ್ಕೆ. So to give this opportunity for the every lady and every women, so ಇದಕ್ಕೆ thank you so much.
ಇನ್ನು ಕಳೆದ ವರ್ಷಕ್ಕಿಂತ ಈ ವರ್ಷ ಸಖತ್ತಾಗಿ ರೆಸ್ಪಾನ್ಸ್ ಸಿಕ್ಕಿದ್ದಕ್ಕೆ ಜಿಕೆ ಫೌಂಡೇಶನ್ ಮುಖ್ಯಸ್ಥರಾಗಿರೋ ಜಿಕೆ ಸ್ವಾಮಿ ತುಂಬಾನೇ ಖುಷಿ ಪಟ್ರು. ಆರಂಭದಲ್ಲಿ ಕಾರ್ಯಕ್ರಮ ಹೇಗಾಗುತ್ತೋ ಅನ್ನೋ ಭಯದಲ್ಲೇ ಇದ್ದ ಜಿಕೆ ಸ್ವಾಮಿಗೆ ಸ್ಥಳೀಯ ನಾಯಕರ ಬೆಂಬಲ, ಜಿಲ್ಲಾ ಫಿಟ್ನೆಸ್ ಅಸೋಸಿಯೇಷನ್ ಜೊತೆಗೆ ನಿಂತಿದ್ದು ಎಲ್ಲದಕ್ಕಿಂತ ಇಡೀ ಬಳ್ಳಾರಿಯಷ್ಟೇ ಅಲ್ಲ, ಕಲ್ಯಾಣ Karnataka ದ ಜನರು, ಸ್ಪರ್ಧಿಗಳು, ನ್ಯಾಷನಲ್ ಹಾಗೂ ಇಂಟರ್ನ್ಯಾಷನಲ್ ಲೆವೆಲ್ನ ಬಾಡಿ ಬಿಲ್ಡರ್ಗಳು ಸಪೋರ್ಟ್ ಮಾಡಿದ್ದು ಮಾತ್ರ ನಿಜಕ್ಕೂ ಸ್ಮರಣೀಯವಾಗಿಸಿದೆ. ಹಾಗಾಗಿ ಇಡೀ ಕಲ್ಯಾಣ Karnataka ಭಾಗಕ್ಕೆ ಜಿಕೆ ಸ್ವಾಮಿಯವರು ಧನ್ಯವಾದ ಅರ್ಪಿಸಿದ್ರು.
ಕಲ್ಯಾಣ Karnataka ವಿಭಾಗದಲ್ಲಿದ್ದ ನಿನ್ನೆ ಒಂದು ಬಾಡಿ ಶೋ ಮೆನ್ಸ್ ಫಿಸಿಕ್ ನಡೀತು. ಅದರಲ್ಲಿ ಸುಮಾರು ಇನ್ನೂರು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತೇಳಿ ಅಂದ್ಕೊಂಡಿದ್ದಿಲ್ಲ. ಯಾಕಂದರೆ ಪ್ರತಿಯೊಂದು ಜಿಮ್ಮಲ್ಲಿ ಮ್ಯಾಕ್ಸಿಮಮ್ ಇಬ್ಬರು ಮೂವರು ಮಾತ್ರ ಈ ಥರ ಬಾಡಿ ಶೋಗೆ, ಮೆನ್ಸ್ ಫಿಸಿಕ್ಗೆ ಪ್ರಾಮುಖ್ಯತೆ ಕೊಡ್ತಾರೆ. ಬಟ್ಟು ನಾವು ನಿನ್ನೆ ನೋಡ್ದಂಗೆ ನಾವು ಯಾವತ್ತೂ ನೋಡಿಲ್ಲ ನನ್ನ ಲೈಫಲ್ಲಿ ಕಲ್ಯಾಣ Karnataka ವಿಭಾಗದಲ್ಲಿ ಅಷ್ಟು ಜನ ಬಂದು ಪಾರ್ಟಿಸಿಪೇಟ್ ಮಾಡಿ ಇಷ್ಟು ಸಕ್ಸಸ್ ಮಾಡಿಕೊಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದಿಲ್ಲ. ತುಂಬ ನನಗೆ ನನ್ನ ಎಂಟೈರ್ ಕಲ್ಯಾಣ Karnataka ವಿಭಾಗದ ಜಿಮ್ಗಳಿಗೂ ಮತ್ತು ತರಬೇತಿದಾರರಿಗೂ ಮತ್ತು ಎಲ್ಲ ಜಿಮ್ ಓನರ್ಸ್ಗೂ ಮತ್ತು ಮಾಧ್ಯಮದವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಡಿ ಬಿಲ್ಡಿಂಗ್ ಇದೆ, ಅಂದರೆ ಬೆಂಚ್ ಪ್ರೆಸ್ಸು, ಡೆಡ್ ಲಿಫ್ಟು ಎರಡೂ ಇರುತ್ತೆ ಇವತ್ತು. ಇವತ್ತು ಆಲ್ಮೋಸ್ಟು ಸಾಯಂಕಾಲವರೆಗೂ ನಡೀತಿದೆ ಈವೆಂಟು. ಯಾಕಂದರೆ ಎಲ್ಲ ಜಿಮ್ದವರು ಸ್ವಲ್ಪ ಬೇರೆ ಕಡೆ ಲೊಕೇಶನ್ಸ್ಲಿಂದ ಬರೋಕೆ ಕೂಡ ನಮ್ಗೆ ಸುಮಾರಷ್ಟು ಕಾಲ್ಸ್ ಮಾಡ್ತಾಯಿದ್ದಾರೆ, ಸ್ವಲ್ಪ ಸರ್ ಲೇಟ್ ಆಗುತ್ತೆ ನಾವು ಬರೋದಕ್ಕೆ ಅಂತೇಳಿ. ಅದಕ್ಕೆ ನಾವು ಸಾಯಂಕಾಲದವರೆಗೂ ಇರುತ್ತೆ ಇದು. ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ವರೆಗೂ ಇವೆಂಟ್ ನಡೆಯುತ್ತೆ. ಅದಾದಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ ಸರ್. ಸರ್ ಮಹಿಳೆಯರು ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಮೆಂಬರ್ಸ್ ಇವತ್ತು ಭಾಗವಹಿಸ್ತಾರೆ ಅಂತೇಳಿ ನಾವು ಅನ್ಕೊತಾ ಇದೀವಿ ಸರ್. ಅದು same sir, bench press, dead lift ಇರುತ್ತೆ ಅವರು ಕೂಡ. ಲಾಸ್ಟ್ ಟೈಮ್ ಕೂಡ ನಾವು ಬಳ್ಳಾರಿ ಜಿಲ್ಲೆ ಎಲ್ಲ ಈ ಥರ ಎರಡು ಕಾಂಪಿಟೇಷನ್ ನಡೆಸಿದ್ವಿ. ಅವಾಗ ಕೂಡ ಸುಮಾರಷ್ಟು ನಮಗೆ ಬೆಂಬಲ ಸಿಕ್ತು. ಆ ಬೆಂಬಲ ಸಕ್ಸಸ್ ನೋಡಿ ನಾವು ಕೂಡ ಇವಾಗ ಒಂದು ಸ್ಟೆಪ್ ಮುಂದೆ ಹೋಗ್ಬೇಕಂತೇಳಿ ಎಂಟೈರ್ ಕಲ್ಯಾಣ Karnataka ವಿಭಾಗದಲ್ಲಿ ಈ ಥರ ನಾವು ಸ್ಪರ್ಧೆಗಳು ಮಾಡಿಸ್ತಾ ಇದೀವಿ ಸರ್. ತುಂಬ ಖುಷಿಯಾಗುತ್ತೆ ನಮ್ಗೆ. ಈ ಥರನೇ ಸಪೋರ್ಟು, ಈ ಥರ ಬೆಂಬಲ ಸಿಕ್ಕಿದ್ರೆ ಇನ್ನೂ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕೆ ಕೂಡ ನಮ್ಮ ಜಿ ಕೆ ಫೌಂಡೇಶನ್ ಟೀಮು ಮತ್ತು ಎಂಟೈರ್ ನಮ್ಮ ಸಂಸ್ಥೆ ಯಾವಾಗಲೂ ರೆಡಿಯಾಗಿರುತ್ತೆ. ಯಾಕಂದರೆ ಒಂದು ಒಳ್ಳೆಯ ಕಾರಣ ಅಂತ ಹೇಳಕ್ಕೆ ಅದೇ ಪದೇ ಪದೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಯೂತ್ಗೆ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಇದು. ಇವತ್ತಿಲ್ಲ ಅಂದರೆ ನಾಳೆ ನಮ್ಮ ನಮ್ಮ ನಾನು ಅನ್ಸ್ಕೊಂಡಿ ಅಂದ್ಕೊಂಡಿರೋದು ಒಂದೇ ಒಂದು, ಅಂದರೆ ನನ್ನ ಆಲೋಚನೆ ಹೆಂಗಿರುತ್ತಂದರೆ, ನಮ್ಮ ನೆಕ್ಸ್ಟ್ ಒನ್ ಅವರ್ ನಮ್ಮ ಲೈಫಲ್ಲಿ ನಮಗೆ ಗ್ಯಾರಂಟಿ ಇರೋದಿಲ್ಲ. ನಾವೇನಾದರೂ ಒಂದು ಸಾಧನೆ ಮಾಡಬೇಕು, ಒಂದು ಯುವಕರಿಗಾಗಲಿ ಒಂದು ಮಹಿಳೆಯರಿಗಾಗಲಿ ಏನೋ ಒಂದು ಅವರು ನಾವು ನಾವು ಇಲ್ಲಾಂದ್ರೂ ಕೂಡ ನಮ್ಮನ್ನು ನೆನೆಸ್ಕೊತಾ ಇರಬೇಕು. ಆ ಥರ ನಾವು ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಬೇಕಂತೇಳಿ ನಾವು ಒಂದು ಜಿ ಕೆ ಫೌಂಡೇಶನ್ ಸಂಸ್ಥೆನ ಕಟ್ಕೊಂಡಿದ್ದೀವಿ. ಅದು ಅದೇ ಥರನೇ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ತೀವಿ sir. Definitely sir, it's not like over the night ನಾವು ಕಟ್ಟಿಲ್ಲ. It's been like three years. ನಾವು ಪ್ರತಿಯೊಂದು ವಿಷಯದಲ್ಲಿ ಪ್ರತಿಯೊಂದು ಭಾಗದಲ್ಲಿ ಕೂಡ ನಾವು ಎಲ್ಲೇ ಆಗಲಿ, ಅವರು ಪಕ್ಷ ಅಂತ ಬಂದಾಗ ಕೂಡ, ಪಕ್ಷ ಇಲ್ಲ ಅಂತ ಬಂದಾಗ ಕೂಡ, ಒಂದು ಬಡವರು ಅಂತ ಬಂದಾಗ ಕೂಡ, ಹಿರಿಯರಂತ ಬಂದಾಗ ಕೂಡ, ಸಣ್ಣ ಮಕ್ಕಳು ಬಂದರೂ ಕೂಡ ನಾವು ನಮ್ಮ ಫೌಂಡೇಶನ್ ಕಡೆಯಲ್ಲಿದ್ದ ನಾವು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಿ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮೇನು ಒತ್ತು ಶಿಕ್ಷಣಕ್ಕೆ, ಮತ್ತು ಯಾಕಂದರೆ ಒಬ್ಬ ಮನೆಯಲ್ಲಿ ಒಬ್ಬರು ಓದ್ಕೊಂಡ್ರೆ ಅದು ಎಂಟೈರ್ ಕುಟುಂಬ ಮತ್ತು ನೆಕ್ಸ್ಟ್ ಟೂ ಜನ್ರೇಷನ್ಸ್ ಕೂಡ ಅವರು ತುಂಬ ಖುಷಿಯಾಗಿರ್ತಾರೆ ಅಂತೇಳಿ ನನ್ನದೊಂದು ಆಲೋಚನೆ. ಅದಕ್ಕೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಥರ ಕೂಡ ಮುಂದೆ ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಯುವಕರಿಗಂತೂ ಡೆಫಿನೆಟ್ ಆಗಿ ಜಿ ಕೆ ಫೌಂಡೇಶನ್ ಸಂಸ್ಥೆ ನನ್ನ ಕೊನೆ ಉಸಿರಿರೋವರೆಗೂ ನಾವು ಅವ್ರಿಗೆ ಸಪೋರ್ಟ್ ಇರ್ತೀವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಜಿಕೆ ಫೌಂಡೇಶನ್ ಮೂಲಕ ಒಂದು ದೊಡ್ಡ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಕ್ಕೆ ಜಿಕೆ ಸ್ವಾಮಿಗೆ ಸಾರ್ಥಕತೆ ಇದೆ, ಖುಷಿ ಇದೆ. ಇಡೀ ಬಳ್ಳಾರಿ ಜನರ ಸಹಕಾರಕ್ಕೆ ಕೃತಜ್ಞತೆ ಕೂಡ ಇದೆ.
ಜಿಕೆ ಫೌಂಡೇಶನ್ ನಡೆಸಿದ ಈ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಮತ್ತೊಂದು ಸ್ಪೆಷಾಲಿಟಿ ಕೂಡ ಇತ್ತು. ಇಲ್ಲಿ ಕೇವಲ ಯುವಕರಿಗೆ ಮಾತ್ರ ಕಾಂಪಿಟೇಷನ್ ಇರಲಿಲ್ಲ, ಪುರುಷರಷ್ಟೇ ಸರಿಸಮನಾಗಿ ಇರುವಂತಹ ಬೇರೆ ಸ್ಪರ್ಧೆಗಳನ್ನು ಕೂಡ ಮಹಿಳೆಯರಿಗೆ ಆಯೋಜನೆ ಮಾಡಲಾಗಿತ್ತು. ಪವರ್ ಲಿಫ್ಟ್ ಮಾಡಿದ ಮಹಿಳೆಯರು ಎಲ್ಲರ ಕೇಂದ್ರ ಬಿಂದುವಾಗಿದ್ರು. ಇನ್ನು ಇದೇ ಮೊದಲ ಬಾರಿಗೆ ಮಂಗಳಮುಖಿಯರಿಗೂ ಚಾನ್ಸ್ ಕೊಟ್ಟಿದ್ದು ವಿಭಿನ್ನವಾಗಿತ್ತು.
ನಾವೇನ್ ಕಮ್ಮಿ ಇಲ್ಲ ಅಂತ ತೋರಿಸಿದ ಮಹಿಳೆ ಪವರ್ ಲಿಫ್ಟ್ ಮಾಡಿ ತಾಕತ್ತು ಪ್ರದರ್ಶನ, ನೆರೆದವರ ಚಪ್ಪಾಳೆ. ಮೊದಲ ಬಾರಿಗೆ ಮಂಗಳಮುಖಿಯರಿಗೂ ಸಿಕ್ಕಿತ್ತು ಚಾನ್ಸ್. ಜಿಕೆ ಫೌಂಡೇಶನ್ ಕೊಟ್ಟ ಅವಕಾಶಕ್ಕೆ ಬಂದವರೆಲ್ಲ thanks. ಸಾಮಾನ್ಯವಾಗಿ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಅಂದ್ರೆ ಪುರುಷರೇ ಹೆಚ್ಚಾಗಿ ಭಾಗವಹಿಸ್ತಾರೆ. ಆದರೆ ಬಳ್ಳಾರಿಯಲ್ಲಿ ನಡೆದ ಸ್ಪರ್ಧೆಯಲ್ಲಿ ಪುರುಷರು ಮಾತ್ರವಲ್ಲ, ಮಹಿಳೆಯರು ಕೂಡ ಭಾಗವಹಿಸಿ ಪವರ್ ಲಿಫ್ಟ್ ಮಾಡಿ ನಾವೆಷ್ಟು ಪವರ್ಫುಲ್ ಅನ್ನೋದನ್ನ ತೋರಿಸಿಕೊಟ್ರು. ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಮಹಿಳೆಯರು ವೇಟ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಎಲ್ಲರ ಗಮನ ಸೆಳೆದರು.
ಸಾಹಸಿಗಳ ರೀತಿಯಲ್ಲಿ ಹೆಣ್ಮಕ್ಕಳು ಭಾರ ಎತ್ತುವುದಕ್ಕೆ ಶುರು ಮಾಡ್ತಿದ್ದಂತೆ ನೆರೆದಿದ್ದವರೆಲ್ಲರೂ ಹುರಿದುಂಬಿಸುತ್ತಿದ್ದರು. ಈ ಹೆಣ್ಮಕ್ಕಳ ಸಾಹಸ ನೋಡಿದವರೆಲ್ಲರೂ ಮಂತ್ರ ಮುಗ್ಧರಾಗಿ ಬಿಟ್ಟರು. ಮಹಿಳೆಯರು ಮತ್ತು ಪುರುಷರಿಗೆ ಪವರ್ ಲಿಫ್ಟಿಂಗ್ ಅನ್ನ ಬೆಂಚ್ ಹಾಗೂ ಡೆಡ್ ಲಿಫ್ಟ್ ಭಾಗದಲ್ಲಿ ಐವತ್ತೈದು ಕೆಜಿಯಿಂದ ಎಪ್ಪತ್ತೈದು ಕೆಜಿ ಮೇಲ್ಪಟ್ಟು ಸ್ಪರ್ಧೆ ನಡೆಸಲಾಯಿತು. ಇಲ್ಲಿ ಮತ್ತೊಂದು ವಿಶೇಷ ಅಂದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ಮಂಗಳಮುಖಿಯರಿಗೆ ಚಾನ್ಸ್ ಕೊಟ್ಟಿದ್ದು. ಕಲ್ಯಾಣ ಕರ್ನಾಟಕದಲ್ಲಿ, ಅದರಲ್ಲೂ ಬಳ್ಳಾರಿಯಲ್ಲಿ ಈ ರೀತಿ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಚಾನ್ಸ್ ಸಿಕ್ಕಿದ್ದಕ್ಕೆ ಕಿನ್ನರಿಯರು ಧನ್ಯವಾದ ತಿಳಿಸಿದ್ರು.
ನಮ್ಗೆ ತುಂಬ ಖುಷಿ ಆಗ್ತೈತೆ. ನಾವು ಫಿಟ್ನೆಸ್ ಜೋನ್ಲಿಂದ ಬಂದಿದ್ದು. ನನ್ನ ಹೆಸರು ಚಾಂದಿನಿ ಅಂತೇಳಿ. ಆ, ನಾವು ಎಲ್ಲಿ ಈ ಥರ ನೋಡಿದ್ದಿಲ್ಲ ಫಸ್ಟ್ ಟೈಮಲ್ಲಿ. ಅದ್ರ ಬೇರೆ ಓನ್ಲಿ ಟಿ ವಿಯಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಪ್ರತಿಯೊಂದು ನೋಡ್ತಿದ್ವಿ. ಇವತ್ತು ನಮ್ಮ ಬಳ್ಳಾರಿಯಲ್ಲಿ ಆಗ್ತೈತೆ, ನಮಗೆ ಭಾಳ ಸಂತೋಷ ಆಯಿತು. ಜಿ ಕೆ ಸ್ವಾಮಿ ಅವರು ಸಾರು ಭಾಳಷ್ಟು ಜನಕ್ಕೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದಾರೆ. ಪ್ರೋಗ್ರಾಮ್ ಮಾತ್ರ ಸೂಪರ್ ಆಯಿತು. ನಮಗೆ ಭಾಳ ಸಂತೋಷ ಆಯಿತು. ನಮ್ಮ ಬಳ್ಳಾರಿಯಲ್ಲಿ ಗನಿ ಈ ಥರ ನಡೀತೈತೆ ಅಂತೇಳಿ ನಾವು ಹೆಮ್ಮೆಯಾಗಿ ಹೇಳ್ಕೋಬೇಕು ಅನಿಸ್ತೈತೆ. ಮಹಿಳೆಯರು ಭಾಗಿಯಾಗ್ತಾ ಇದಾರೆ, ನಮ್ಗೆ ಸಂತೋಷ ಇಲ್ಲ. ಮಹಿಳೆಯರು ಗನಿ ಎದರಲ್ಲಿ ಕಡಿಮೆ ಇಲ್ಲ ಅಂತೇಳಿ ತೋರ್ಸ್ಕೋಬೇಕಂತೇಳಿ ಇವತ್ತು ಬಂದು ಭಾಗಿಯಾಗ್ತದಾರಲ್ಲ, ಖುಷಿ ಆಗ್ತದೆ. ಮಹಿಳೆಯರು ಪ್ರತಿಯೊಬ್ಬರು ಮನೆಯಲ್ಲೇ ಇರ್ತಾರೆ, ಹೌಸ್ ವೈಫ್ ಅಲ್ಲ, ಏನು ಕಡಿಮೆ ಇಲ್ಲ ಅಂತೇಳಿ ಇದರಲ್ಲಿ ಇವತ್ತು ಮಹಿಳೆಯರೆಲ್ಲ ಭಾಗವಹಿಸ್ತಾ ಇದಾರ. ಅದರಲ್ಲಿ ಇದನ್ನ ನಾನು ಭಾಗವಹಿಸ್ತಾ ಇದ್ದೀನಿ. ಇದರಲ್ಲಿ ನನಗೆ ಬಾ ನಾನು ಫಸ್ಟ್ ಟೈಮ್ ಇಲ್ಲೇ ಭಾಗವಹಿಸ್ತಿರೋದು ಬಳ್ಳಾರಿಯಲ್ಲಿ.
ನೀವು ಎಲ್ಲೆಲ್ಲಿ ಭಾಗವಹಿಸಿದ್ರಿ ಮೊದಲು?
ಮಂಗಳಮುಖಿ ವರ್ಗನ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಜಿ ಕೆ ಸ್ವಾಮಿ ಅವರು.
ಎರಡು ದಿನಗಳ ಕಾಲ ನಡೆದ ದೇಹದಾರ್ಢ್ಯ ಸ್ಪರ್ಧೆಗೆ ರಾಜಕೀಯ ನಾಯಕರು ಬಂದು ಶುಭ ಕೋರಿದ್ದು ವಿಶೇಷ ಮೆರುಗು ತಂದಂತಾಗಿತ್ತು. ಮಾಜಿ ಮಂತ್ರಿಗಳೂ ಆಗಿರೋ ಶ್ರೀರಾಮುಲು ಆಗಮಿಸಿ ಎಲ್ಲರಿಗೂ ಶುಭ ಕೋರಿದ್ರು. ಇನ್ನು ಬಳ್ಳಾರಿಯ ಕಾಂಗ್ರೆಸ್ ಶಾಸಕರೂ ಆಗಿರೋ, ಇಡೀ ಜಿಲ್ಲೆಯ ಯೂತ್ ಐಕಾನ್ ಆಗಿರೋ ನಾರಾ ಭರತ್ ರೆಡ್ಡಿ ಬಂದು ಸ್ಪರ್ಧಿಗಳನ್ನ ಮತ್ತಷ್ಟು ಹುರಿದುಂಬಿಸಿದ್ರು. ಅಷ್ಟೇ ಅಲ್ಲ, ಜಿಕೆ ಫೌಂಡೇಶನ್ ಮಾಡ್ತಿರೋ ಸಮಾಜಮುಖಿ ಕೆಲಸಗಳನ್ನ ಹೊಗಳಿದ್ರು. ಯಾವುದೇ ಸ್ವಾರ್ಥವಿಲ್ಲದೆ ಸಮಾಜಕ್ಕೋಸ್ಕರ, ಇಡೀ ಕಲ್ಯಾಣ ಕರ್ನಾಟಕಕ್ಕೋಸ್ಕರ ತಾವು ದುಡಿದ ಹಣದಲ್ಲಿ ಕೆಲಸ ಮಾಡ್ತಿರೋ, ಸೇವೆ ಮಾಡ್ತಿರೋ ಜಿಕೆ ಸ್ವಾಮಿಗೆ ಬೆನ್ನು ತಟ್ಟಿದ್ರು. ಅಷ್ಟೇ ಯಾಕೆ, ಜಿಕೆ ಫೌಂಡೇಶನ್ ವತಿಯಿಂದ ಅರೇಂಜ್ ಮಾಡಿದ್ದ ಸ್ಪರ್ಧೆ ವೀಕ್ಷಿಸಿದ Karnataka ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಅವರೇ ದಂಗಾಗಿ ಬಿಟ್ರು. ಕಳೆದ ಬಾರಿಯೂ ಆಯೋಜಿಸಿದ್ದ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿಗಳು ಈ ಬಾರಿಯೂ ಆಗಮಿಸಿದ್ರು. ಆರಂಭದಿಂದ ಹಿಡಿದು ಅಂತ್ಯದವರೆಗೂ ಕಾರ್ಯಕ್ರಮದಲ್ಲೇ ಇದ್ದು ಸ್ಪರ್ಧೆ ಹೇಗೆ ನಡೀತಿದೆ, ಯಾವೆಲ್ಲ ಮಾನದಂಡಗಳಿವೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರು. ಬಳಿಕ ಜಿ ಕೆ ಸ್ವಾಮಿ ಅವರ ಜವಾಬ್ದಾರಿಯುತ ನಾಯಕತ್ವ ಮತ್ತು ವ್ಯವಸ್ಥೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಇಲ್ಲಿ ಬಳ್ಳಾರಿಯಲ್ಲಿ Kalyana Karnataka competition S K G K ಸ್ವಾಮಿಯವರು ನಡೆಸ್ಕೊಡ್ತಾ ಇದ್ದಾರೆ. ತುಂಬ ಅದ್ಭುತವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಎರಡು ದಿನ ಕಾರ್ಯಕ್ರಮನ ಇಟ್ಕೊಂಡಿದ್ರು. ನಿನ್ನೆ ಬಾಡಿ ಬಿಲ್ಡಿಂಗು ಕಾಂಪಿಟೇಷನ್ನು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಹ ಅನೇಕ ಸಾರ್ವಜನಿಕರು ಸಹ ಇಲ್ಲಿ ಭಾಳ ಚೆನ್ನಾಗಿ ಸಹಕರಿಸ್ತಾ ಇದ್ದಾರೆ.
ಹಾಗೆ ಎಸ್ ಕೆ ಸ್ವಾಮಿಯವರು ಸಹ ತಮ್ಮ ಈ ಎಲ್ಲ ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೂ ನಮ್ಮ ಅಸೋಸಿಯೇಷನ್ ಪರವಾಗಿ ತುಂಬ ಹೃದಯದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ಅವ್ರ ಕಡೆ ಟೀಮು ಸಹ ತುಂಬ ಚೆನ್ನಾಗಿ ಇಲ್ಲಿ ಕೆಲಸ ಮಾಡ್ತಾಯಿದೆ ಅಂತ ಹೇಳ್ತಾ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಲಾಸ್ಟ್ ಇಯರು ನಾವು ನಾವೇ ಬಂದು ಇಲ್ಲಿ ನಡೆಸ್ಕೊಟ್ಟು ಹೋಗಿದ್ವಿ. ಈ ವರ್ಷವೂ ಮಾಡ್ತಾರೆ. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸರ್ಕಾರ ಇಂಥ ಭಾಗಗಳಿಗೆ ಈ ಥರ ಹೆಚ್ಚಿನ ರೀತಿಯಲ್ಲಿ ಸ್ಪೋರ್ಟ್ಸ್ಗಳನ್ನು ಆಯೋಜನೆ ಮಾಡ್ತಾ ಇದ್ದರೆ ಕ್ರೀಡಾಪಟುಗಳು ಹೊರಗಡೆ ಬರ್ತಾರೆ. ಅವರಿಗೆ ಆದಂಥ ಒಂದು ಆತ್ಮಸ್ಥೈರ್ಯನೂ ಸಹ ಇಲ್ಲಿ ಕ್ರೀಡಾಪಟುಗಳಿಗೆ ಬರ್ತದೆ. ಬಂದರೆ ಅವರು ನಾಳೆ ಉದ್ಯೋಗ ಉದ್ಯೋಗ ಅವಕಾಶಗಳಿಗಾಗಲಿ ಅಥವಾ ಇನ್ನಿತರ ಅವರ ಸೆಲ್ಫ್ ಕೆಲಸಗಳಿಗೆ ಮಾಡೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಸರ್ಕಾರ ಈ ಸ್ಪೋರ್ಟ್ಸನ್ನು ಎಂಕರೇಜ್ ಮಾಡಬೇಕು. ಸೊ ಕ್ರೀಡಾಪಟುಗಳಿಗೂ ಸಹ ಇದು ಏನೇ ಏನೇ ಕೆಲಸ ಕಾರ್ಯಗಳು ಸರ್ಕಾರಿ ಸರ್ಕಾರಿ ಮಟ್ಟದಲ್ಲಿ ಬರ್ತಕ್ಕಂಥ ಕೆಲಸಗಳನ್ನು ಕ್ರೀಡಾಪಟುಗಳಿಗೂ ಸಹ ಮೀಸಲಿಡಬೇಕು ಅಂತ ನಾನು ಸರ್ಕಾರದಿಂದ ವಿನಂತಿಸ್ಕೊಳ್ತೇನೆ.
ದೇಹದಾರ್ಢ್ಯ ಸ್ಪರ್ಧೆ ಅಂದ್ರೆ ಬಹಳ ರೋಮಾಂಚನದಿಂದ ಕೂಡಿರುತ್ತೆ. ಇಂತಹ ರೋಮಾಂಚನ ಸ್ಪರ್ಧೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಯ ಎಲ್ಲ ಪರಿಣಿತ ಮತ್ತು ಉತ್ತಮ ಅಭ್ಯಾಸ ಮಾಡಿದ್ದ ಬಾಡಿ ಬಿಲ್ಡಿಂಗ್ ಪಟುಗಳು ತಮ್ಮ ಫಿಟ್ನೆಸ್ ಅನಾವರಣ ಮಾಡಿದ್ದು ಅತ್ಯದ್ಭುತವಾಗಿತ್ತು. ತಾವು ತೋರಿಸಿದ ವಿವಿಧ ಭಂಗಿಗಳು, ಆಯಾಮಗಳನ್ನ ನೋಡಿದ ಪ್ರೇಕ್ಷಕರು ಕ್ಲೀನ್ ಬೋಲ್ಡ್ ಆದ್ರು.
ಜಿ ಕೆ ಫೌಂಡೇಶನ್ ವತಿಯಿಂದ ಏನು ಜಿ ಕೆ ಫೌಂಡೇಶನ್ ವತಿಯಿಂದ ಮಹಿಳೆ ಮತ್ತು ಪುರುಷರ ವಿಭಾಗದ ದೇಹದರ್ಢ ಮತ್ತು ವೇಟ್ ಲಿಫ್ಟ್ ಪವರ್ ಇದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು. ಇದು ವಿಶೇಷವಾಗಿ ಬಳ್ಳಾರಿ ಒಂದೇ ಅಲ್ಲ, ಕಲ್ಯಾಣ Karnataka ದಲ್ಲಿ ಬರ್ತಕ್ಕಂಥ ಏಳು ಜಿಲ್ಲೆ, ಎಂಟು ಜಿಲ್ಲೆ ಒಳಗೊಂಡಂತೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋರು ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಜಿ ಕೆ ಸ್ವಾಮಿ ಅವರು. ಜಿ ಕೆ ಸ್ವಾಮಿ ಅವರು ಬಹುಶಃ ಎಲ್ಲಾ ಸ್ಪೋರ್ಟಿವ್ ಆಗಿ ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಕ್ಕಂಥ ಅನೇಕ ಆ ಎಲ್ಲಾ ವಿಧಿ ವಿಧಾನಗಳಲ್ಲಿ ಬರ್ತಕ್ಕಂಥ ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಜಿ ಕೆ ಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇದಕ್ಕೆ ಆಸಕ್ತಿ ಬೇಕು. ಜಿ ಕೆ ಸ್ವಾಮಿ ಅವರಿಗೆ ಆಸಕ್ತಿ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅವರು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂತ ಬರ್ತಾ ಇದ್ದಾರೆ. ಸೊ ವಿಶೇಷವಾಗಿ ಸಮಾಜಮುಖಿ ಅಂತಂದ್ರೆ ಅವ್ರು ಕೇವಲ ಸ್ಪೋರ್ಟಿವ್ ಆಗಿರ್ಲಿ, ಕ್ರೀಡಾಪಟುಗಳಾಗಿರ್ಲಿ, ಅದಕ್ಕೊಂದೇ ಅಲ್ಲ, ಇನ್ನ ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಪ್ರೋ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು ಮತ್ತು ಅನೇಕ ಈ ಮಕ್ಕಳಿಗೆ, ಬಡ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ಎಲ್ಲಾ ರೀತಿಯಲ್ಲೂ ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಬಳ್ಳಾರಿಯಲ್ಲಿ ನಾವು ಜಿ ಕೆ ಸ್ವಾಮಿ ಅವರಿಗೆ ಬೆಂಬಲವನ್ನ ನೀಡ್ತಾ ಇದೀವಿ ಮತ್ತು ಇಡೀ ಕಲ್ಯಾಣ Karnataka ಭಾಗದಿಂದ ಬಂದಿರತಕ್ಕಂತ ಎಲ್ಲಾ ಕ್ರೀಡಾ ಕ್ರೀಡಾಪಟುಗಳಿಗೆ ನಾನು ಜಿ ಕೆ ಸ್ವಾಮಿ ಫೌಂಡೇಶನ್ ಅವರಿಗೆ ಮತ್ತು ನನ್ನ ವೈಯಕ್ತಿಕ ಮತ್ತು ಬಳ್ಳಾರಿ ಜನತೆಯ ಪರವಾಗಿ ನಾನು ಎಲ್ಲಾ ದೇಹದಾರ್ಢ್ಯ ಸ್ಪರ್ಧೆಗಳಿಗೆ ಮಹಿಳಾ ಮತ್ತು ಪುರುಷರಿಗೆ ನಾನು ಅಭಿನಂದನೆ ಮತ್ತು ಶುಭಾಶಯಗಳನ್ನ ಕೋರ್ತೀನಿ.
ಕಲ್ಯಾಣ Karnataka ದ ವಿವಿಧ ಕಡೆಯಿಂದ, ನಾನಾ ಜಿಲ್ಲೆಗಳಿಂದ ಸಾಕಷ್ಟು ಸಾಹಸಿಗಳು ಆಗಮಿಸಿ ಭಾರ ಎತ್ತುವ ಮೂಲಕ ಜಗಜಟ್ಟಿಗಳಂತೆ ಸಾಹಸ ಮೆರೆದರು. ಕೊಪ್ಪಳ, ರಾಯಚೂರು, ವಿಜಯನಗರ ಸೇರಿದಂತೆ ವಿವಿಧೆಡೆಯಿಂದ ಬಂದಿದ್ದವರಿಗೆ ಅಚ್ಚುಕಟ್ಟಾದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಇನ್ನು ಪವರ್ ಲಿಫ್ಟಿಂಗ್ನಲ್ಲಿ ಚಾಂಪಿಯನ್ ಆದವರಿಗೆ ಐವತ್ತೊಂದು ಸಾವಿರ ಬಹುಮಾನ ನೀಡಿ ಗೌರವಿಸಲಾಯಿತು. ದೇಹದಾರ್ಢ್ಯ ಸ್ಪರ್ಧೆಗೆ ಮಾತ್ರ ಐದು ಸ್ಥಾನಕ್ಕೆ ಬಹುಮಾನ ಕೊಡಲಾಯಿತು. ಒಟ್ಟಾರೆಯಾಗಿ ಇವತ್ತಿನ ಹೈಟೆಕ್ ಯುಗದಲ್ಲೂ ಯುವಕರು ಬಾಡಿ ಬಿಲ್ಡಿಂಗ್ ಪಟುಗಳಾಗಿ ಶ್ರಮ ವಹಿಸುತ್ತಿರುವುದು ಗಮನಾರ್ಹ.
ಹಗಲು ರಾತ್ರಿ ಕಷ್ಟಪಟ್ಟು ದೇಹ ದಂಡನೆ ಮಾಡಿ ಅದಕ್ಕೆ ಕಟ್ಟುಮಸ್ತಾದ ರೂಪವನ್ನ ಕೊಟ್ಟಿರುತ್ತಾರೆ. ಇಂತಹ ಪಟುಗಳು ಈ ಸ್ಪರ್ಧೆಯಲ್ಲಿ ತಮ್ಮ ಬಲಾಢ್ಯ ದೇಹದ ಪ್ರದರ್ಶನ ಮೂಲಕ ಗಣಿ ನಾಡಿನ ಜನರ ಗಮನ ಸೆಳೆದಿದ್ದು ಖುಷಿಯ ವಿಚಾರವೇ ಸರಿ.
ಬಾಡಿ ಬಿಲ್ಡಿಂಗ್ ಅಂದ್ರೆ ಸುಮ್ ಸುಮ್ನೆ ಜಿಮ್ಗೆ ಹೋಗಿ ನಾಲ್ಕು ಡಂಬಲ್ಸ್ ಎತ್ತುವುದಲ್ಲ, ನಾಲ್ಕು ಪುಷಪ್ ಮಾಡೋದಲ್ಲ. ಅದಕ್ಕೆ ಶ್ರದ್ಧೆ ಬೇಕು, ಭಕ್ತಿ ಇರಬೇಕು. ಅಷ್ಟೂ ಇದ್ದು ದೇಹವನ್ನ ಕಟ್ಟುಮಸ್ತಾಗಿ ಉಳಿಸ್ಕೊಂಡಿದ್ರೆ ಮಾತ್ರ ಇದೆಲ್ಲವೂ ಪ್ರಯೋಜನ ಆಗತ್ತೆ. ಯಾಕಂದ್ರೆ ದಂಡಿಸಿದ ದೇಹವನ್ನ ಪ್ರದರ್ಶಿಸೋಕೆ, ವಿವಿಧ ಭಂಗಿಗಳಲ್ಲಿ ಫಿಟ್ನೆಸ್ ತೋರ್ಸೋಕೆ ಸೂಕ್ತ ವೇದಿಕೆಯ ಅಗತ್ಯತೆ ಇರುತ್ತೆ. ಅಂತಹ ವೇದಿಕೆ ಕೊಟ್ಟ ಜಿ ಕೆ ಫೌಂಡೇಶನ್ನ ಜಿ ಕೆ ಸ್ವಾಮಿಯವರ ಕಾರ್ಯ ನಿಜಕ್ಕೂ ಪ್ರಶಂಸಾರ್ಹವೇ ಸರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.